Hello students, good morning. ಇವತ್ತು ನಾನು ವಾಸ್ತವ ಸಂಖ್ಯೆಗಳು ಅಂತ ನಿಮ್ಮ ಎಸ್ ಎಸ್ ಎಲ್ ಸಿಯ ಮೊದಲ ಚಾಪ್ಟರ್ ಆದ ವಾಸ್ತವ ಸಂಖ್ಯೆಗಳ ಬಗ್ಗೆ ನಾನು ಸ್ವಲ್ಪ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಏನಿದು ವಾಸ್ತವ ಸಂಖ್ಯೆಗಳು ಅಂತ ಅಂದ್ರೆ, ಇಂಗ್ಲೀಷ್ನಲ್ಲಿ ರಿಯಲ್ ನಂಬರ್ಸ್ ಅಂತ ಕರೀತಾರೆ. Real number includes so many numbers. ಯಾವುವು ನೋಡೋಣ ರೀ. ಯಾವುದು ಅಂತಂದರೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣ ವರ್ಗ ಸಂಖ್ಯೆಗಳು, ಪೂರ್ಣ ಘನ ಸಂಖ್ಯೆಗಳು, ಹಾಗೆ ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು, ಹಾಗೆ ವಿಭಾಜ್ಯ ಸಂಖ್ಯೆಗಳು, ಈ ಥರ ಕೆಲವಿಷ್ಟು ವಿಭಾಗಗಳನ್ನು ನೋಡ್ತೀವಿ. ಇದರಲ್ಲಿ ನಿಮ್ಮ ಸಿಲೆಬಸ್ಸಲ್ಲಿ ಕೆಲವಿಷ್ಟು ಅವಿಭಾಜ್ಯ ಸಂಖ್ಯೆಗಳ, ವಿಭಾಜ್ಯ ಸಂಖ್ಯೆಗಳು, ಹಾಗೆ ಲಸ ಮಸಗಳ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ನಾವೀಗ ಫಸ್ಟ್ ಎಕ್ಸಸೈಸ್ನ ಮೊದಲ ಪ್ರಶ್ನೆಯನ್ನು ನೋಡೋಣ. ಏನ್ರಿ ಮೊದಲನೇ ಪ್ರಶ್ನೆ ಅಂತ ಅಂದ್ರೆ, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಏನಿದು ನಿಮ್ಮ ಕ್ವಶನ್ ಒಳಗೆ ಅವಿಭಾಜ್ಯ ಅಂತ ಕೊಟ್ಟಿದ್ದಾರೆ. ಅವಿಭಾಜ್ಯ ಎಂದರೇನು ರೀ? ಅವಿಭಾಜ್ಯ ಎಂದರೆ ಯಾವ ಸಂಖ್ಯೆಯು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗ್ತಿದ್ರ ಅಂಥವಕ್ಕೇನಂತ ಕರೀತಾರ ಅಂತ ಅಂದ್ರಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ. ಹಾಗಾದ್ರೆ ನಾವು ಫಸ್ಟ್ ಕ್ವಶನನ್ನು ನೋಡೋಣ. ಏನು ಕೊಟ್ಟಿದ್ದಾರೆ ಫಸ್ಟ್ ಕ್ವಶನ್? ಒನ್ ಫಾರ್ಟಿ ಅಂತ ಕೊಟ್ಟಿದ್ದಾರೆ. ಒನ್ ಫಾರ್ಟಿನ ನಾವೀಗ ಯಾವ ರೀತಿ ಸಾಲ್ವ್ ಮಾಡ್ಬೇಕಂತಂದ್ರೆ ಅವಿಭಾಜ್ಯ ಅವಿಪ ಅಪವರ್ತನಗಳನ್ನೇ ತಗೋಬೇಕು. ಏನಿದು ಅವಿಭಾಜ್ಯ ಅಪವರ್ತನಗಳಂದ್ರೆ ನಿಮಗಾಗ್ಲಿ ಆಲ್ರೆಡಿ ನಾ ಹೇಳ್ಕೊಟ್ಟಿದ್ದೀನಿ, ಯಾವ ಸಂಖ್ಯೆಯು ಅದೇ ಸಂಖ್ಯೆ ಮತ್ತು ಒಂದರಿಂದ ಭಾಗ ಹೋಗಬೇಕು ಅಂತ ಹೇಳಿದ್ದೀನಿ. ನಾನೀಗ we will start with number two. ನಾವು ಎರಡರಿಂದ ತಗೊಳ್ಳೋಣ. ಎರಡ ಏಳೆ, ಎರಡ ಸೊನ್ನೆಲೆ. Next we will take a two. ಎರಡನ್ನು ತಗೊಳ್ಳೋಣ. ಎರಡ ಮೂರಲೆ, ಎರಡ ಐದ್ಲೆ. ನೆಕ್ಸ್ಟ್ ಎರಡರಿಂದ ಭಾಗ ಹೋಗಲ್ರಿ, ನಾನೇನು ತಗೋಬೇಕು? ಫೈವನ್ನು ತೆಗೆದುಕೊತೀನಿ. ಫೈವ್ ಸೆವೆನ್ ಝ. ನೆಕ್ಸ್ಟ್ ಏನ್ರಿ? ಸೆವೆನ್ ಅನ್ನೋದು ಏನು? ಸೆವೆನ್ ಅನ್ನೋದು ಸಹ ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ನಮ್ಮ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳು ಏನು ಅಂತಂದ್ರೆ two square into five into seven. ಇವೇನ್ರಿ ಇವು ಅವಿಭಾಜ್ಯ ಅಪವರ್ತನಗಳು. Thank you.